ನಮ್ಮ ಶಕ್ತಿಯನ್ನು ಬಳಸಿದ್ರೂ ಕೂಡ ಆ ಸಮಸ್ಯೆಗಳಿಗೆ ಪರಿಹಾರ ಸಿಗುವುದಿಲ್ಲ. ಕೆಲವೊಮ್ಮೆ ನಮ್ಮ ಯುಕ್ತಿಯನ್ನು ಬಳಸಿ ಆ ಸಂಕಷ್ಟಗಳಿಂದ ಹೊರಗಡೆ ಬರಬೇಕಾಗುತ್ತೆ. ಕೆಲವೊಮ್ಮೆ ಶಕ್ತಿಯನ್ನು ಬಳಸಿ ನಮ್ಮ ಸಂಕಷ್ಟಗಳಿಂದ ಹೊರಗಡೆ ಬರಬೇಕಾಗುತ್ತೆ. ಶಕ್ತಿ ಮತ್ತು ಯುಕ್ತಿ, ಇದರಲ್ಲಿ ಯಾವುದು ಶ್ರೇಷ್ಠ, ಯಾವುದನ್ನು ನಾವು ಬಳಸಬೇಕು? ಶಕ್ತಿ ಅಂದರೆ ತೋಳ್ಬಲವನ್ನು ಬಳಸಬೇಕೋ ಅಥವಾ ಯುಕ್ತಿ ಬುದ್ಧಿಬಲವನ್ನು ಬಳಸಬೇಕು? ಇದಕ್ಕೆ ಕೃಷ್ಣನ ಸಂದೇಶ ಏನು ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕೃಷ್ಣ ಹುಟ್ಟೋಕ್ಕಿಂತ ಮುಂಚೆನೇ ಸಾವು ಅವನಿಗೋಸ್ಕರ ಕಾಯ್ತಾ ಕೂತಿತ್ತು. ಕಂಸ ಕೃಷ್ಣನನ್ನು ಕೊಲ್ಲೋದಿಕ್ಕೆ ಕಾಯ್ತಾ ಇದ್ದ. ಕೃಷ್ಣನ ಬದುಕಲ್ಲಿ ಕೃಷ್ಣನನ್ನು ಕೊಲ್ಲಬೇಕು ಅಥವಾ ಕೃಷ್ಣನನ್ನು ನಾಶ ಮಾಡಬೇಕು, ಕೃಷ್ಣನನ್ನು ಸೋಲಿಸಬೇಕು, ಕೃಷ್ಣ ನೆಮ್ಮದಿಯಾಗಿರಬಾರ್ದು ಅಂತ ಅವನ ಶತ್ರುಗಳು ಅವನ ಬೆನ್ನ ಹಿಂದೆ ಬಿದ್ದಿದ್ದ ಕತೆ ಒಂದೋ ಎರಡು. ಕಂಸ, ಜರಾಸಂಧ, ನರಕಾಸುರ, ಪೂತನಿ ಒಬ್ಬೊಬ್ಬರಲ್ಲ. ಅದರಲ್ಲೂ ಜರಾಸಂಧನಿಗೂ ಕೃಷ್ಣನಿಗೂ ನೇರವಾಗಿ ಅಂತಹ ವೈಷಮ್ಯ ಇಲ್ಲದೆ ಹೋದರೂ ಕೂಡ ಅಧರ್ಮದ ನಾಶದ ದೃಷ್ಟಿಯಿಂದ ಜರಾಸಂಧನನ್ನು ಅಂತ್ಯ ಮಾಡೋದು, ನಾಶ ಮಾಡೋದು ಕೃಷ್ಣನಿಗೆ ಬಹಳ ಮುಖ್ಯವಾಗಿತ್ತು. ಇರಲಿ, ಈಗ ಈ ಮಥುರೆಯ ಮೇಲೆ ಜರಾಸಂಧ ಸತತವಾಗಿ ಹದಿನೇಳು ಬಾರಿ ಯುದ್ಧ ಸಾರ್ತಾನೆ. ಆದರೆ ಜರಾಸಂಧನಿಗೆ ಹೆಚ್ಚು ಕಡಿಮೆ ಗೆಲುವು ಆಗಲ್ಲ, ಸೋಲು ಆಗಲ್ಲ. ಆದರೆ ಜರಾಸಂಧ ಸೋತ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟೂ ಬಾರಿ ಕೂಡ ಜರಾಸಂಧ ಮಥುರೆಯ ಮೇಲೆ ದಾಳಿ ಮಾಡಿದಾಗಲೆಲ್ಲ ಕೃಷ್ಣ ಅವನ ಕೈಗೆ ಸಿಗ್ತಿರ್ಲಿಲ್ಲ. ಅದು ಜಗನ್ನಾಥನ ಸೊ ನಾಟಕ, ಭಗವಂತನ ನಾಟಕ. ಏನು ಯುದ್ಧ ಮಾಡಿ ಜರಾಸಂಧನನ್ನು ಕೊಲ್ಲಲಿಕ್ಕೆ ಆಗಲ್ಲ ಅಂತ ಏನಲ್ಲ, ಆದರೆ ಏನೋ ಒಂದು ಅದರಲ್ಲೂ ನಾಟಕ ಇತ್ತು ಕೃಷ್ಣನದ್ದು. ಜರಾಸಂಧ ಹಾಗೆ ಮಥುರೆಯ ಮೇಲೆ ಯುದ್ಧ ಸಾರಿದಾಗಲೆಲ್ಲ ಯಾದವರೇ ಗೆಲ್ತಾ ಇದ್ರು, ಕೃಷ್ಣ ಕೈಗೆ ಸಿಗ್ತಿರ್ಲಿಲ್ಲ. ಕೃಷ್ಣನನ್ನು ಹೇಗಾದರೂ ಮಾಡಿ ಸೋಲಿಸಬೇಕು, ಮಥುರೆಯನ್ನು ವಶ ಮಾಡಿಕೊಳ್ಬೇಕು, ಸೇಡು ತೀರಿಸ್ಕೊಳ್ಬೇಕು ಅಂತ ಈ ಹಠಕ್ಕೆ ಬಿದ್ದಂತಹ ಜರಾಸಂಧ ಅವನ ಸ್ನೇಹಿತ, ಮಹಾಶಕ್ತಿಶಾಲಿ, ಅಪಾರ ಸೈನ್ಯ ಬಲವುಳ್ಳವನು, ಯಾದವರ ದ್ವೇಷಿಯೂ ಆದ ಕಾಲಯವನ ಸಹಾಯ ಪಡ್ಕೊಳ್ಳಿಕ್ಕೆ ಮುಂದಾದ. ಈ ಕಾಲಯವನ ಅಂತ ಯಾರು ಅಂದ್ರೆ ಗೊತ್ತಾಯ್ತಲ್ಲ, ಅವನಿಗೂ ಕೂಡ ಯಾದವರನ್ನು ಕಂಡ್ರೆ ಆಗಲ್ಲ, ಅಂದರೆ ಕೃಷ್ಣನ ವಂಶಸ್ಥರನ್ನು ಕಂಡ್ರೆ ಆಗಲ್ಲ. ಮಹಾಪರಾಕ್ರಮಶಾಲಿ, ತುಂಬ ಸೈನ್ಯ ಬಲ ಇತ್ತು. ಈತ ಜರಾಸಂಧನ ಸ್ನೇಹಿತ ಕೂಡ. ಯಾರು? ಕಾಲಯವನ. ಈ ಕಾಲಯವನ ತನ್ನ ಅಪಾರವಾದ ಸೈನ್ಯದ ಮೂಲಕ ಮಥುರೆಯ ಮೇಲೆ, ಅಂದರೆ ಕೃಷ್ಣನನ್ನು ಸೋಲಿಸಬೇಕು, ಕೃಷ್ಣನನ್ನು ಕೊಲ್ಲಬೇಕು ಇಂಥದ್ದೇನೋ ದೃಷ್ಟಿಯಿಂದ ಮಥುರೆಯ ಮೇಲೆ ತನ್ನ ಅಪಾರವಾದ ಸೈನ್ಯವನ್ನು ಕರ್ಕೊಂಡು ಯುದ್ಧಕ್ಕೆ ಬರ್ತಾನೆ. ಯಾರು? ಕಾಲಯವನ. ಕಾಲಯವನ ಯಾರು? ಜರಾಸಂಧನ ಸ್ನೇಹಿತ. ಇವರೆಲ್ಲ ಅಣ್ಣತಮ್ಮದಿರೆ, ಅಂದರೆ ಒಂಥರ ಫ್ರೆಂಡ್ಸ್ಗಳು. ನರಕಾಸುರ, ಜರಾಸಂಧ, ದುರ್ಯೋಧನ, ಕಂಸ, ಶಿಶುಪಾಲ ಇವರೆಲ್ಲ ಒಂದೇ ನೋಡಿ, ಅಂಥ ಒಳ್ಳೆ ಫ್ರೆಂಡ್ಸ್ಗಳು. ಅದೇ ಥರ ಜರಾಸಂಧನ ಆ ದುಷ್ಟ, ಅಥವಾ ದುಷ್ಟ ಅಂತ ಹೇಳಲಿಕ್ಕಾಗಲ್ಲ, ಧರ್ಮ ಜ್ಞಾನ ಇತ್ತಾದರೂ ಕೂಡ, ಆದರೆ ಜರಾಸಂಧನಿಗಿದ್ದ ಫ್ರೆಂಡ್ಸ್ ಎಲ್ಲ ಇಂಥವರೇ, ಶಿಶುಪಾಲ, ಕಂಸ, ನರಕಾಸುರ ಈ ಥರದವರೇ. ಸೊ ಇಲ್ಲಿ ಕಾಲಯವನ ಮಥುರೆಯ ಮೇಲೆ ದಾಳಿ ಮಾಡ್ತಾನೆ. ಈ ಕಾಲಯವನ ಬಗ್ಗೆ ಸ್ವಲ್ಪ ತಿಳ್ಕೊಳ್ಬೇಕು. ನೋಡಿ, ಅವನು ಬಹಳ ದೊಡ್ಡ ತಪಸ್ವಿ. ಅವನು ತನ್ನ ತಪಸ್ಸಿನಿಂದ ಶಿವನನ್ನೇ ಒಲಿಸಿಕೊಂಡಿರ್ತಾನೆ. ಶಿವ ಪ್ರತ್ಯಕ್ಷ ಆಗಿ ಏನು ಬೇಕಪ್ಪ ಅಂದಾಗ ಈತ ಏನು ಕೇಳಿರ್ತಾನೆ ಅಂದರೆ, ನನಗೆ ಸೂರ್ಯವಂಶದವರಿಂದ ಆಗಲಿ, ಚಂದ್ರವಂಶದವರಿಂದ ಆಗಲಿ, ಯಾದವರಿಂದ ಆಗಲಿ, ಶಸ್ತ್ರಗಳಿಂದ ಆಗಲಿ, ಅಥವಾ ಶಾರೀರಿಕ ಅಂದರೆ ದೇಹದ ಬಲದಿಂದ ಆಗಲಿ, ಅಸ್ತ್ರಶಸ್ತ್ರಗಳು ಇದು ಯಾವುದರಿಂದಲೂ ಸಾವು ಬರಬಾರ್ದು ಇಂಥ ವರ ಪಡ್ಕೊಂಡು ತಾನು ಚಿರಂಜೀವಿ ಅಂತ ಅಟ್ಟಹಾಸ ಮೆರಿತಾ ಇರ್ತಾನೆ. ಗೊತ್ತಲ್ಲ ಹಿರಣ್ಯಕಶಿಪುವಿನ ಕತೆ. ಹಂಗೆ ಆತ ಬ್ರಹ್ಮದೇವನಿಂದ ವರ ಪಡೆದಿದ್ದ ಹಿರಣ್ಯಕಶಿಪು, ನನಗೆ ಹಗಲಲ್ಲೂ ಸಾವಿಲ್ಲ, ರಾತ್ರಿಲೂ ಸಾವಿಲ್ಲ, ಮನೆ ಒಳಗೂ ಸಾವಿಲ್ಲ, ಮನೆ ಹೊರಗೂ ಸಾವಿಲ್ಲ, ಅಸ್ತ್ರಗಳಿಂದ ಸಾವಿಲ್ಲ, ದೇವಾನ್ ದೇವತೆಗಳಿಂದ ಸಾವಿಲ್ಲ, ಯಾರಿಂದಲೂ ಸಾವಿಲ್ಲ. ಹಿಂಗೆ ಈ ಕಾಲಯವನ ಕೂಡ ಶಿವನಿಂದ ತಪಸ್ಸು ಪಡೆದಿದ್ದ, ಶಿವನಿಂದ ವರಸ್ ವರ ವರ ವರಗಳನ್ನು ಪಡೆದಿದ್ದ. ಹಾಗಾಗಿ ನನಗೆ ಸಾವೇ ಇಲ್ಲ, ನಾನು ಚಿರಂಜೀವಿ ಅನ್ನುವ ಅರ್ಥದಲ್ಲಿ ಈ ಕಾಲಯವನನ ಆರ್ಭಟ ಜಾಸ್ತಿ ಇತ್ತು. ಆತ ಈ ಮಥುರೆಯ ಮೇಲೆ ತನ್ನ ಅಪಾರವಾದ ಸೈನ್ಯ ಬಲವನ್ನು ಕರ್ಕೊಂಡು ಮಥುರೆಯ ಮೇಲೆ ಯುದ್ಧಕ್ಕೆ ಬರ್ತಾನೆ. ಕೃಷ್ಣನನ್ನು ದ್ವಂದ್ವ ಯುದ್ಧಕ್ಕೆ ಕರೀತಾನೆ. ಸೈನಿಕರೆಲ್ಲ ಸೈಡಲ್ಲಿರಲಿ, ನಾನು ನೀನು ಯುದ್ಧ ಮಾಡೋಣ ಬಾ ಅಂತ. ಹಾಗೆ ದ್ವಂದ್ವಕ್ಕೆ ಕರೆದಾಗ ಕೃಷ್ಣ ಅದನ್ನು ಸವಾಲಾಗಿ ಸ್ವೀಕರಿಸಿ ಕಾಲಯವನನ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದ. ಕಾಲಯವನ ಯಾರು, ಅವನಿಗೆ ಶಿವನಿಂದ ಏನು ವರಗಳಿದ್ದಾವೆ, ಅವನಿಗೆ ಏನೇನು ಶಕ್ತಿ ಇದೆ, ಅವನ ಸೈನ್ಯ ಬಲ ಎಷ್ಟು, ಅವನ ಪ್ಲಸ್ಸು ಮೈನಸ್ಸು ಎಲ್ಲ ಕೃಷ್ಣನಿಗೆ ಗೊತ್ತಿತ್ತು. ಈ ಕಾಲಯವನ ಬಂದ ಕೃಷ್ಣನನ್ನು, ಬಾರಪ್ಪ ನಾನು ನೀನು ಯುದ್ಧ ಮಾಡೋಣ ಅಂತ ಕರೆದಾಗ ಕೃಷ್ಣ ಒಪ್ಕೊಳ್ತಾನೆ. ಆದರೆ ಯಾವುದೇ ಸೈನ್ಯ ಇಲ್ಲದೆ, ಯಾವುದೇ ರಥ ಇಲ್ಲದೆ, ಕುದುರೆ ಇಲ್ಲದೆ, ಯಾವುದೇ ರೀತಿ ಆಯುಧಗಳು ಇಲ್ಲದೆ ಅವನ ಎದುರುಗಡೆ ಹೋಗಿ ಕೃಷ್ಣ ನಿಂತುಕೊಳ್ತಾನೆ. ಕೃಷ್ಣ ಹೀಗೆ ಯಾವುದೇ ಆಯುಧ ಇಲ್ಲ, ರಥ ಇಲ್ಲ, ಕುದುರೆ ಇಲ್ಲ, ಏನೂ ಇಲ್ಲ, ಹಾಗೇ ಯುದ್ಧಕ್ಕೆ ಬಂದಿದ್ದಾನೆ. ಸರಿ, ನಾನು ಹಾಗೆ ಹೋಗ್ತೀನಿ ಅಂತ ಅವನು ದಡ್ಡ. ಕೃಷ್ಣನ ತಂತ್ರಗಳು ಅವನಿಗೆ ಗೊತ್ತಿಲ್ಲ. ಆ ಕಾಲಯವನ ಕೂಡ ರಥ ಇಲ್ಲದೆ, ಕುದುರೆ ಇಲ್ಲದೆ, ಆಯುಧ ಇಲ್ಲದೆ ಅವನು ಬಂದ. ಇನ್ನೇನು ಕೃಷ್ಣನ ಹತ್ರ ಬರ್ತಾ ಇದ್ದಾನೆ, ಅಷ್ಟೊತ್ತಿಗೆ ಕೃಷ್ಣ ಓಡ್ಲಿಕ್ಕೆ ಶುರು ಮಾಡಿಬಿಟ್ಟ. ಕಾಲಯವನ ಅಂದುಕೊಂಡ, ಓಹೋ ನನಗೆ ಹೆದರಿ ಓಡ್ತಾ ಇದ್ದಾನೆ ಈ ಕಪಟ ನಾಟಕ ಸೂತ್ರಧಾರಿ, ನಾನು ಇವನನ್ನು ಬಿಡಲ್ಲ ಅಂತ ಕೃಷ್ಣ ಮುಂದೆ ಕಾಲಯವನ ಹಿಂದೆ ಓಡ್ತಾ ಇದ್ದಾರೆ. ಓಡಿ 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 ಕೃಷ್ಣ ಒಂದು ಗುಹೆಯ ಒಳಗಡೆ ಪ್ರವೇಶ ಮಾಡಿಬಿಟ್ಟ. ಅದನ್ನು ಈ ಕಾಲಯವನ ನೋಡ್ದ. ಈ ಹೊತ್ತಿಗೆ ಏನಾಗ್ಬಿಟ್ಟಿದೆ ಆ ಗುಹೆ ಒಳಗಡೆ ಅಂದರೆ, ಅಲ್ಲಿ ಒಬ್ಬ ಮುಚುಕುಂದ ಅನ್ನುವ ಇಕ್ಷ್ವಾಕು ವಂಶದ ರಾಜ, ಯುವರಾಜ ಅಲ್ಲೊಬ್ಬ ಮಲಗಿದ್ದಾನೆ. ಅವನದೇನು ಕತೆ ಅಂದರೆ, ಆತ ಬಹಳ ದೀರ್ಘಕಾಲದಿಂದ ಅಲ್ಲಿ ಮಲಗಿದ್ದಾನೆ. ಅಲ್ಲಿ ಯಾಕೆ ಅವನು ಮಲಗಿದ್ದಾನೆ ಅಂದರೆ ಅದರಿಂದ ಒಂದು ಕತೆ ಇದೆ. ಇಲ್ಲಿ ದೇವದಾನವರು ಅಂದರೆ ದೇವತೆಗಳಿಗೂ ರಾಕ್ಷಸರಿಗೂ ದೇವಲೋಕದಲ್ಲಿ ಯುದ್ಧ ನಡೀತಾ ಇತ್ತು. ಅಲ್ಲಿ ದೇವತೆಗಳು ಈ ಮುಚುಕುಂದನನ್ನು, ಇಕ್ಷ್ವಾಕು ವಂಶದ ಯುವರಾಜ ಅಥವಾ ರಾಜ ಮುಚುಕುಂದನನ್ನು ನಮಗೆ ಸಪೋರ್ಟ್ ಮಾಡಬಾ ಅಂತ ಭೂಲೋಕದಿಂದ ದೇವಲೋಕಕ್ಕೆ ಕರೆಸ್ಕೊಂಡಿರ್ತಾರೆ. ಯಾರನ್ನ? ಈ ಮುಚುಕುಂದನನ್ನು. ಬಹಳ ದೀರ್ಘವಾದ ಯುದ್ಧ, ಅಲ್ಲಿ ದೇವತೆಗಳು ಗೆಲ್ತಾರೆ, ರಾಕ್ಷಸರು ಸೋಲ್ತಾರೆ. ಆಯಿತು, ಯುದ್ಧ ಆಯಿತು. ತುಂಬ ಈ ಮುಚುಕುಂದ ದಣಿದಿದ್ದಾನೆ, ನಿದ್ರೆ ಇಲ್ಲ, ಯುದ್ಧ ಮಾಡಿ ದೇವತೆಗಳ ಪರ ಬಹಳ ದಣಿದಿದ್ದಾನೆ. ಹಾಗಾಗಿ ಇದೆಲ್ಲ ಗೊತ್ತಾದ ಇಂದ್ರ ಏನು ಮಾಡ್ದ, ಆಯ್ತಪ್ಪ ನಮ್ಮ ಪರ ಬಂದು ಯುದ್ಧ ಮಾಡಿದ್ದೀಯ, ನಿನಗೆ ನಿಮ್ಮ ನಿನ್ನಿಂದ ಬಹಳ ಉಪಕಾರವಾಯಿತು. ಹೋಗೋಕ್ಕಿಂತ ಮುಂಚೆ ಅಂದರೆ ಭೂಲೋಕಕ್ಕೆ ನಿನ್ನನ್ನು ಕಳಿಸೋಕ್ಕಿಂತ ಮುಂಚೆ ನಿನಗೊಂದು ವರ ಕೊಡ್ತೀನಿ, ಆದರೆ ಮುಕ್ತಿ ಬೇಕು ಅನ್ನೋ ವರ ಬಿಟ್ಟು ಬೇರೆ ಏನಾದರೂ ಕೇಳಿ ನಾನು ಕೊಡ್ತೀನಿ ಅಂತ. ಇಂದ್ರ ಬಹಳ ಬುದ್ಧಿವಂತ, ಮುಕ್ತಿ ಬೇಕು ಅಂತ ಕೇಳಬೇಡ, ಮುಕ್ತಿ ಒಂದನ್ನು ಬಿಟ್ಟು ಬೇರೆ ಏನಾದರೂ ಕೇಳಿ ನಾನು ಕೊಡ್ತೀನಿ ಅಂತ. ಆತ ಕೇಳ್ತಾನೆ, ಮುಕ್ತಿ ಗಿಕ್ತಿ ಏನು ಬೇಡ, ನಾನು ತುಂಬ ದಣದು ಬಿಟ್ಟಿದ್ದೀನಿ, ನನಗೆ ನಿದ್ದೆ ಇಲ್ಲ, ನಾನು ಭೂಲೋಕಕ್ಕೆ ಹೋಗಿ ನಿದ್ದೆ ಮಾಡಬೇಕು, ನಾನು ಎಲ್ಲಿಯವರೆಗೂ ನಾನಾಗಿ ಮೇಲೆ ಎದ್ದೇಳೋದಿಲ್ಲ ನಿದ್ದೆಯಿಂದ, ಅಲ್ಲಿವರೆಗೂ ನನ್ನನ್ನು ಯಾರೂ ಎಚ್ಚರ ಮಾಡಬಾರ್ದು. ಒಂದು ವೇಳೆ ಯಾರಾದರೂ ಬಂದು ನನಗೆ ಎಚ್ಚರ ಮಾಡಿದ್ರೆ ನನ್ನ ಕುಡಿನೋಟಕ್ಕೆ, ಅಂದರೆ ನನ್ನ ಕಣ್ಣಿನ ನೋಟಕ್ಕೆ ಅವರು ಭಸ್ಮವಾಗಬೇಕು ಅಂತ ವರ ಕೊಡು ಅಂತ. ಎಂಥ ವಿಚಿತ್ರ ನೋಡಿ ಇದು. ಆಯಿತು, ದೇವೇಂದ್ರ ಕೊಡ್ತಾನೆ, ಆಯ್ತು ಕಣಪ್ಪ ನಿನಗೆ ವರ ಕೊಟ್ಟಿದ್ದೀನಿ ಅಂತ ಆ ಮುಚುಕುಂದ ಭೂಲೋಕಕ್ಕೆ ಬಂದು ನೋಡಿ, ದುರಾದೃಷ್ಟ, ಆ ಗುಹೆ ಒಳಗಡೆ ಹೋಗಿ ಮಲಗಿದ್ದಾನೆ. ಕೃಷ್ಣ ಈ ಕಾಲಯವನಿಂದ ತಪ್ಪಿಸ್ಕೊಂಡು ಅಥವಾ ಕಾಲಯವನ ಕೃಷ್ಣನನ್ನು ಓಡಿಸ್ಕೊಂಡು ಬರ್ತಾ ಇದ್ದಾನೆ. ಕೃಷ್ಣ ಗುಹೆ ಒಳಗಡೆ ಹೋದ. ಅದೇ ಗುಹೆ ಒಳಗಡೆ ಈ ಮುಚುಕುಂದ ಮಲಗಿದ್ದಾನೆ, ಇಂದ್ರನಿಂದ ವರ ಪಡ್ಕೊಂಡು ಬಂದು ನಿದ್ದೆ ಮಾಡ್ತಾ ಇದ್ದಾನೆ.
ಆಗ ಅನೇಕ ವರ್ಷಗಳಿಂದ ನಿದ್ರೆ ಇಲ್ಲದೆ ಬಂದು ನಿದ್ರೆ ಮಾಡ್ತಾ ಇರುವಂತಹ ಮುಚುಕುನ್ ಮುಚುಕುಂದ ಅಲ್ಲಿ ಮಲಗಿದ್ದಾನೆ. ಆ ಕತ್ತಲ ಗುಹೆಯ ಮರೆಯಲ್ಲಿ ಕೃಷ್ಣ ನಿಂತುಕೊಳ್ತಾನೆ. ತನ್ನ ಪೀತಾಂಬರವನ್ನು, ತನ್ನ ವಸ್ತ್ರವನ್ನು ಆ ಮಲಗಿದ್ದಂತಹ ಮುಚುಕುಂದನ ಮೇಲೆ ಒದ್ದಿಸಿ ಬಿಡ್ತಾನೆ. ಯಾಕೆ? ಈ ಹಿಂದ್ಗಡೆ ಓಡಿಸ್ಕೊಂಡು ಬರ್ತಾ ಇರೋ ಕಾಲಯವನ ಕೂಡ ಅದೇ ಗುಹೆ ಒಳಗಡೆ ಬರ್ತಾನೆ. ಓಹೋ ಕೃಷ್ಣ, ಕಳ್ಳ, ಕಪಟಿ, ಮೋಸಗಾರ, ಹೇಡಿ ಥರ ಓಡ್ ಬಂದು ಇಲ್ಲಿ ಮಲಗಿದ್ದೀಯಾ ಅಂದರೆ ಆ ಮುಚುಕುಂದನ ಮೇಲೆ ಕೃಷ್ಣ ತನ್ನ ವಸ್ತ್ರವನ್ನು, ತನ್ನ ಪೀತಾಂಬರವನ್ನು ಒದ್ದಿಸಿ ಮರೆಯಲು ಹೋಗಿ ನಿಂತ್ಕೊಂಡ್ಬಿಡ್ತಾನೆ. ಈತ ಓಡೋಡು ಬರ್ತಾನೆ. ಓ, ಈ ಗುಹೆ ಒಳಗಡೆ ಬಂದಿದ್ದಾನೆ, ಈಗ ಸಿಗಾಕೊಂಡ್ಬಿಡ್ತಾನೆ, ನಾನಿವನು ಬಿಡಲ್ಲ ಅಂತ ಈ ಕೃಷ್ಣನನ್ನು ಹುಡುಕೊಂಡು ಈ ಕಾಲಯವನ ಬಂದಿದ್ದಾನೆ. ಹತ್ರ ಬರ್ತಾನೆ. ಓ ಕೃಷ್ಣ ಇಲ್ಲಿ ಮಲಗಿದ್ದಾನೆ ಅಂತ ಕಾಲಲ್ಲಿ ಒದಿತಾನೆ. ಒಮ್ಮೆ ಕಾಲಲ್ಲಿ ಒದ್ದು ಅವನನ್ನು ಎಚ್ಚರ ಮಾಡಿಬಿಡ್ತಾನೆ. ಅಲ್ಲಿ ಮಲಗಿದ್ದವನು ಯಾರು? ಕೃಷ್ಣ ಅಲ್ಲ, ಮುಚುಕುಂದ. ನನ್ನನ್ನು ಯಾರಾದರೂ ನಿದ್ದೆಯಿಂದ ಎಚ್ಚರಿಸಿದರೆ ನಾನು ಅವರನ್ನು ನೋಡಿದ ತಕ್ಷಣ ನನ್ನ ಕಣ್ಣೋಟದಿಂದಲೇ ಅವರು ಸುಟ್ಟು ಭಸ್ಮವಾಗಬೇಕು. ಆ ರೀತಿ ವರ ಪಡ್ಕೊಂಡು ಬಂದು ಮಲಗಿದ್ನಲ್ಲ ಆತ, ಆತ ಈ ಕಾಲಯವನ ಕಾಲಲ್ಲಿ ಒದ್ದ ತಕ್ಷಣ ಎಚ್ಚರಾಗಿ ಎದ್ದು ಬಿಡ್ತಾನೆ. ಅವನು ಎದ್ದ ತಕ್ಷಣ ಅವನ ಎದುರುಗಡೆನೇ ಈ ಕಾಲಯವನ ನಿಂತಿದ್ದರಿಂದ ಅವನ ಕಣ್ಣೋಟಕ್ಕೆ ತಕ್ಷಣ ಸುಟ್ಟು ಭಸ್ಮ ಆಗೋಯ್ತಾನೆ. ಅಂದರೆ ದೇವತೆಗಳು ಈ ಮುಚುಕುಂದನಿಗೆ ಕೊಟ್ಟ ವರ, ನಿದ್ರೆ ಮಾಡಪ್ಪ, ನಿನ್ನನ್ನು ಯಾರೂ ಎಚ್ಚರಿಸೋದಿಲ್ಲ, ಒಂದು ವೇಳೆ ಎಚ್ಚರಿಸಿದರೂ ನಿನ್ನ ಕಣ್ಣೋಟಕ್ಕೆ ಅವರು ಸುಟ್ಟು ಭಸ್ಮವಾಗುತ್ತಾರೆ. ಅಂದರೆ ದೇವಾನುದೇವತೆಗಳು ಇಂದ್ರ ಎಲ್ಲ ಸೇರಿ ಈ ಮುಚುಕುಂದನಿಗೆ ಕೊಟ್ಟ ವರ, ಈ ಕಡೆ ಶಿವ ಕಾಲಯವನಿಗೆ ಕೊಟ್ಟ ವರ, ಇವೆರಡೂ ಕೃಷ್ಣನಿಗೆ ಗೊತ್ತಿತ್ತು. ಹಾಗಾಗಿ ನೋಡಿ, ಕಂಸ, ಶಾಲ್ವ, ನರಕಾಸುರ ಇವ್ರನ್ನೆಲ್ಲ ಕೊಂದಿದ್ದಂತಹ ಕೃಷ್ಣನಿಗೆ ಈ ಕಾಲಯವನನ್ನು ಕೊಲ್ಲೋದು ದೊಡ್ಡ ವಿಷಯ ಆಗಿರಲಿಲ್ಲ. ಆದರೆ ಎಲ್ಲ ಕಡೆಯೂ ಬರೀ ಶಕ್ತಿಯನ್ನು ಬಳಸಿದ್ರೆ ಆಗಲ್ಲ, ಸ್ವಲ್ಪ ಬುದ್ಧಿನೂ ಬಳಸಬೇಕು ಅಂತ. ಸಂದರ್ಭಕ್ಕೆ ತಕ್ಕಂತೆ ಬುದ್ಧಿ ಬೇಕೋ, ಬುದ್ಧಿ ಬಲವೋ ಶಕ್ತಿ ಬಲವೋ ಯಾವುದನ್ನು ಬಲ ಬಳಸಬೇಕೋ ಆ ಬಲವನ್ನು ಬಳಸಿ ಶತ್ರುಗಳನ್ನು ಸಂಹಾರ ಮಾಡಬೇಕು. ಆ ಮೂಲಕ ನಮ್ಮ ಕಾರ್ಯ ಸಾಧನೆಗೆ ಎಲ್ಲಿ ಬುದ್ಧಿಯನ್ನು ಉಪಯೋಗಿಸಬೇಕು, ಎಲ್ಲಿ ಬಲವನ್ನು ಉಪಯೋಗಿಸಬೇಕು ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಕೃಷ್ಣ ಮಾಡಿದ್ದು ಅದನ್ನೇ. ಜರಾಸಂಧನ ಸ್ನೇಹಿತನಾದಂತಹ ಕಾಲಯವನಿಗೆ ಶಿವ ಕೊಟ್ಟ ವರ ಮತ್ತು ಈ ಕಡೆ ಮುಚುಕುಂದನಿಗೆ ದೇವೇಂದ್ರ ಕೊಟ್ಟ ವರ, ಇವೆರಡೂ ಕೃಷ್ಣನಿಗೆ ಗೊತ್ತಿತ್ತು. ಹಾಗಾಗಿ ಕೃಷ್ಣ ಕೊಲ್ಲೋಕೆ ಆಗ್ತಿರ್ಲಿಲ್ಲ ಈ ಕಾಲಯವನನ್ನು. ಯಾಕೆ? ಯಾ ಯದುವಂಶಕ್ಕೆ ಸೇರಿದವನು ಕೃಷ್ಣ. ಯದುವಂಶದವರಿಂದ ತನಗೆ ಸಾವು ಬರಬಾರ್ದು ಅಥವಾ ಯದುವಂಶದವರು ನನ್ನನ್ನು ಕೊಲ್ಲಬಾರ್ದು ಅಂತ ವರವನ್ನು ಪಡ್ಕೊಂಡಿದ್ದ. ಹಾಗಾಗಿ ಕೃಷ್ಣ ಕೊಲ್ಲೋಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಮುಚುಕುಂದನಿಂದ, ಸೂರ್ಯವಂಶದವರು ಅಲ್ಲ, ಚಂದ್ರವಂಶದವರು ಅಲ್ಲ, ಮುಚುಕುಂದನಿಂದ ಶಸ್ತ್ರವೂ ಅಲ್ಲ, ದೇಹದ ಅಂಗಾಂಗಗಳನ್ನು ಶಾರೀರಿಕ ಬಲದಿಂದಲೂ ಅಲ್ಲ, ಕೇವಲ ಕಣ್ಣೋಟದಿಂದಲೇ ಸುಟ್ಟು ಭಸ್ಮ ಮಾಡಿಸ್ದ. ಅಂದರೆ ಇದ್ರ ಅರ್ಥ ಏನಂದರೆ, ಎಲ್ಲ ಕೆಲಸವನ್ನು ಕೇವಲ ಶಕ್ತಿಯಿಂದ ಆಗಲಿ ಅಥವಾ ಎಲ್ಲ ಕೆಲಸವನ್ನು ಯುಕ್ತಿಯಿಂದ ಆಗಲಿ ಸಾಧಿಸೋಕ್ಕಾಗಲ್ಲ. ಕೆಲವೊಮ್ಮೆ ಶಕ್ತಿಗಿಂತ ಯುಕ್ತಿ ಮೇಲೂ, ಹಾಗೇ ಕೆಲವೊಮ್ಮೆ ಯುಕ್ತಿಗಿಂತ ಶಕ್ತಿ ಮೇಲು. ಕೆಲವರಿಗೆ ದೈಹಿಕ ಶಕ್ತಿ ಇರುತ್ತೆ, ಆದರೆ ಬುದ್ಧಿ ಬಲ ಇರಲ್ಲ. ಇನ್ನು ಕೆಲವರಿಗೆ ಬುದ್ಧಿ ಇರುತ್ತೆ, ದೈಹಿಕ ಶಕ್ತಿ ಇರುವುದಿಲ್ಲ. ಅಂತಹ ಸಮಯದಲ್ಲಿ ಶಕ್ತಿಯಿಂದ ಆಗದ ಕೆಲಸವನ್ನು ಯುಕ್ತಿಯಿಂದ, ಯುಕ್ತಿಯಿಂದ ಆಗದ ಕೆಲಸವನ್ನು ಶಕ್ತಿಯಿಂದ ಸಾಧಿಸಬೇಕು. ಎರಡೂ ಇದ್ದಾಗ ಅವುಗಳನ್ನು ಬೆರೆಸಿ ನಮ್ಮ ಕಾರ್ಯ ಸಾಧನೆ ಮಾಡಿಕೊಳ್ಬೇಕು ಅನ್ನೋದು ಈ ಕಥೆಯ ಸಾರಾಂಶ. ಹಾಗಾಗಿ ನಾನೇನು ಹೇಳೋದು, ನೀವು ಜಿಮ್ ಬಾಡಿ ಆಗಿರಿ, ನೀವು ನರಪೇತ್ಲ ಆಗಿರಿ, ಬುದ್ಧಿಬಲ ಬಹಳ ಶ್ರೇಷ್ಠವಾದದ್ದು ಅಲ್ವಾ ಈ ಕಾಲದಲ್ಲಿ. ಈಗ ಒಂದು ವೇಳೆ ನೀವು ಕಾನೂನಾತ್ಮಕ, ಯಾರೋ ಒಬ್ಬ ತುಂಬ ಎತ್ತರದ ವ್ಯಕ್ತಿ, ಗಡುಸಾದ ಜಿಮ್ ಬಾಡಿ, ಏನು ಗಟ್ಟಿಮುಟ್ಟಾಗಿದ್ದಾನೆ, ಅವನು ನಿಮಗೇನೋ ದೌರ್ಜನ್ಯ ಮಾಡಿಬಿಟ್ಟ, ನೀವು ಹೊಡೆಯೋಕ್ಕಾಗಲ್ಲ, ನೀವು ನೋಡಿದ್ರೆ ನರಪೇತ್ಲ. ನೀವು ಬುದ್ಧಿ ಬಳಸಬೇಕು, ಒಬ್ಬ ಲಾಯರ್ ನಡಿಬೇಕು, ನನಗೆ ಆ ದೌರ್ಜನ್ಯ, ಪೊಲೀಸ್ಗೆ ಹೋಗಬೇಕು, ಕೇಸ್ ಹಾಕಬೇಕು, ಅಲ್ಲ ಆ ಮೂಲಕನೂ ಏನು ಸಾಧಿಸ್ಬೋದು ಅಂತ ಹೇಳೋಕ್ಕಾಗಲ್ಲ, ಅಂಥ ಕಾಲ ಬಂದು ಕೂತಿದೆ. ಆದರೆ ನಾವು ಕಾನೂನಿನ ಮೂಲಕ ಬುದ್ಧಿಯನ್ನು ಬಳಸಿ ನಾವು ನಮಗಾದ ಅನ್ಯಾಯಕ್ಕೆ ನ್ಯಾಯ ಪಡ್ಕೊಳ್ಬೋದು, ಪರಿಹಾರ ಪಡ್ಕೊಳ್ಬೋದು. ಇದು ಬಹಳ ಮುಖ್ಯವಾದಂಥದ್ದು.